ಇಂಗ್ಲೀಷ್ನಲ್ಲಿ ಡ್ರಿಲ್ ಗುಡ್ ಡ್ರಿಲ್ ಗುಡ್, ಹೌದಲ್ವಾ? ಡ್ರಿಲ್ ಊಟ ಚಲೋ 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 ಮಾಡಬೇಕು, ಡ್ರಿಲ್ ಮಾಡಬೇಕು, ಹೌದಲ್ವಾ? ಇದು ಒಂಥರ ಯೋಗ ಇದ್ದಂಗೆ. ಇದ್ರ ನೀವು ಹಿಡಿಯೋದು ಏನೋ ಜಾಸ್ತಿ ಕಡೆ ಮಾಡಿದ್ರಂದ್ರೆ ಒಬ್ಬರಿ ತಲೆ ಬೇನೆ ಆಗ್ತದೆ, ಇಲ್ಲ ಚಕ್ರ ಬಂದಂಗೆ ಆಗ್ತದೆ, ಕಾಲುಗಳು ಬೇರೆ ಆಗ್ತವೆ, ಹೌದಾ? ಇದ್ರೊಳಗೆ ಏನಪ್ಪ ಅಂದ್ರೆ ಸ್ಕಿಲ್ ಆಗಿ ಕೆಲಸ ಮಾಡೋದು. ಇದರ ಡೆಫಿನೇಷನ್ ಏನಿದೆಪ್ಪ ಅಂದ್ರೆ, ಒಂದು ಚದುರಿದ ಗುಂಪನ್ನು ವ್ಯವಸ್ಥಿತವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಕರೆದುಕೊಂಡು ಹೋಗುವುದಕ್ಕೆ ಪದಕವಾಯತ್ ಅಂತ, ಹೌದಲ್ವಾ?
ಹಲೋ, ಹೇಳ್ರಿ.
ಇದ್ರಾಗ ಮನ್ಸಿಗೆ ಬಂದಾಗ ಹೋಗಂಗಿಲ್ಲ.
ಮಾಡಿದ್ದು ಅವಾಗೇ ನಾನು.
ಹೆಜ್ಜೆ ಕೂಡ ಕರೆಕ್ಟ್ ಆಗಿ ಏನಪ್ಪಾ ಅಂದ್ರೆ ಅಳತೆ ಪ್ರಕಾರ ಇಡಬೇಕು, ಕೈ ಕೂಡ ಅಳತೆ ಇರಬೇಕು, ಹೌದಲ್ವಾ?
ಏನಿಲ್ಲ, ಆಮೇಲೆ ಮಾತಾಡ್ತೀನಿ ತಗೋ, ನಾ ಫ್ರೀ ತಗೋಗಿ ಇರ್ತೀನಿ.
ಪ್ರತಿಯೊಂದು ಶಿಸ್ತುಬದ್ಧವಾಗಿ ಹೋಗೋದಕ್ಕೆ ಪದಕವಾಯತ್ ಅಂತ. ಅಂದ್ರೆ ಒಂದು ಚದುರಿದ ಗುಂಪನ್ನು ವ್ಯವಸ್ಥಿತವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಪದಕವಾಯತ್ ಅಂತ, ಸರಿನಾ?
ಆಯ್ತು, ಆಮೇಲೆ ಮಾತಾಡ್ತೀನಿ.
ಆಗ್ಬೋದಾ? ಎಸ್. ಈಗ ನಾವು ಸ್ಟಾರ್ಟ್ ಮಾಡೋಣ ಮುಂದಿನ. ಈ ಮೊದಲನೇದು ಏನಪ್ಪಾ ಅಂತಂದ್ರೆ, ನಿಮ್ಮ ಎರಡೂ ಕಾಲಿನ ಮೇಲೆ ಭಾರ ಬೀಳ್ಬೇಕು. ಏನಾಗಬೇಕು? ಎರಡೂ ಕಾಲಿನ ಮೇಲೆ ನಮ್ಮ ದೇಹದ ಭಾರ ಬೀಳ್ಬೇಕು. ಸುಮ್ಮನೆ ಏನಾದ್ರೆ ಹಿಂಗೆ ನಿಂದ್ರಂಗಿಲ್ಲ, ಪೂರ ಹಿಂಗೆ ಹಿಂದೆ ನಿಂದ್ರಂಗಿಲ್ಲ, ಮುಂದೆ ನಿಂದ್ರಂಗಿಲ್ಲ, ಹೌದಲ್ವಾ? ಎರಡೂ ಕಾಲುಗಳನ್ನು ಸಮಾನವಾಗಿ ಮುಂದಿಟ್ಕೊಂಡು ಏನಪ್ಪಾ ಅಂದ್ರೆ ನಮ್ಮ ಎರಡು ಭಾರ ಬೀಳ್ಬೇಕು. ನೀವು ಏಯ್ತ್ ನೈನ್ತ್ ಇದ್ರಿ, ಹೌದಲ್ವಾ? ನಿಮ್ದು ಎಷ್ಟು ಇರ್ಬೇಕು, ಎಷ್ಟು ಅಗಲ ಇರ್ಬೇಕಪ್ಪ ಅಂದ್ರೆ ಎಂಟು ಇಂಚಿದಿಂದ ಹತ್ತು ಇಂಚ್ ಇರ್ಬೇಕು. ಹೈಟ್ ಏನಾದ್ರಲ್ಲ ಅವ್ರು ಹತ್ತು ಇಂಚ್ ಇರ್ಬೇಕು. ಹೈಟ್ ಏನು ಕಡಿಮೆ ಅದಲ್ಲ ಅವ್ರದ್ದು ಎಂಟು ಇಂಚ್ ಇರ್ಬೇಕಷ್ಟೇ. ಅಂದ್ರೆ ಎರಡೂ ಕಾಲ ಮೇಲೆ ಭಾರ ಬೀಳ್ತದೆ, ಸರಿನಾ? ಅಂದಾಜ್ ಮೇಲೆ ಒಂದು ಎಂಟು ಇಂಚ್ ಭಾರ ಬೀಳ್ಬೇಕು, ಸರಿನಾ? ಆಮೇಲೆ ಹಿಂದೆ ಏನಪ್ಪಾ ಅಂದ್ರೆ ಇಲ್ಲಿ ಎಡಗೈ ಕೆಳಗಿರ್ಬೇಕು, ಬಲಗೈ ಮೇಲೆ ಇರ್ಬೇಕು. ಇದಕ್ಕೆ ಲಾಕ್ ಹಾಕ್ಬೇಕು. ಹಿಂಗ ಏನ್ ಮಾಡ್ಬೇಕು? ಫಸ್ಟ್ ಎಡಗೈ, ಆಮೇಲೆ ಬಲಗೈ, ಹೌದಲ್ವಾ? ಎರಡರಿಂದ ಇಷ್ಟಾಗಿರ್ಬೇಕು. ಪರೇಡ್ ಅಂದಾಗ ಅಂದ್ರೆ ಎಚ್ಚರಿಕೆ, ಪರೇಡ್ ಅನ್ನೋದು ಎಚ್ಚರಿಕೆ, ಹೌದಲ್ವಾ? ಇನೋ ತೀನ್ ಅಂದ್ರೆ ಮೂರು ಮೂರರಲ್ಲಿ, ಹಾ, ದೈನ್ಯ ಚಲಗ, ದೈನ್ಯ ಅಂದ್ರೆ ಬಲಕ್ಕೆ, ಹೌದಲ್ವಾ? ಮೊದಲ ಎಚ್ಚರಿಕೆ, ಆಮೇಲೆ ಚೇತನ, ಆಮೇಲೆ ಶಾಸನ, ಮೂರಾಗ್ತಾವ ಆರ್ಡರ್ ಇದ್ರಾಗ, ಹೌದಲ್ವಾ? ಎಚ್ಚರಿಕೆ, ಚೇತನ, ಶಾಸನ, ಅದ್ರ ಪ್ರಕಾರ ನಾವು ಪರೇಡನ್ನು ಮಾಡ್ತೀವಿ, ಹೌದಲ್ವಾ? ಈಗ ನಿಂದಿರುವ ಭಂಗಿ ಈ ತರ. ಕೈಗಳು ಏನಪ್ಪ ಅಂದ್ರೆ ಆದಷ್ಟು ಸ್ವಲ್ಪ ಏನೋ ಎಳೆದಿರ್ಬೇಕು. ಆರಾಮ್ಸೆ ಅಂದಾಗ ಅವಾಗ ಸ್ವಲ್ಪ ಫ್ರೀ ಆಗ್ಬೇಕು. ಸ್ವಲ್ಪ ಪರೇಡ್ ಅಂದಾಗ ಹಿಂಗೆ ಈ ಕೈ ಹಿಂಗಿರ್ಬೇಕು ನಿಂತಾಗ ಪೂರ ಆರಾಮ್ಸೆ ಅಂದಾಗ ಈ ಕೈಗಳು, ಹೌದಲ್ವಾ? ನಿಲ್ಬೇಕಾದ್ರೆ ಎರಡೂ ಭಾರ ಇರಬೇಕು, ಬಾಯಿ ಬಂದಿರಬೇಕು, ಮೂಗಿನಿಂದ ಉಸಿರಾಡ್ತಿರ್ಬೇಕು. ಎಷ್ಟು ಬಾಯಿ ಬಂದು ಬಿಡ್ತಿರೋ ಅಷ್ಟು ನಿಮ್ಗೆ ಏನದ ಟೈರ್ಡ್ನೆಸ್ ಆಗಲ್ಲ. ಎಷ್ಟು ಬಾಯಿ ಕುಲ್ಲ ಇಡ್ತೀವಿ ಅಷ್ಟೇನಪ್ಪ ಅಂದ್ರೆ ಟೈರ್ಡ್ನೆಸ್ ಬರ್ತದೆ. ನಾಯಿ ಆಯುಷ್ಯ ಎಷ್ಟು? ನಾಯಿ ನಾಯಿ ಎಷ್ಟು ವರ್ಷ ಬಾಳ್ತದೆ? ಹತ್ತರಿಂದ ಹನ್ನೆರಡು ವರ್ಷ ಬಾಳ್ತದೆ. ಮನುಷ್ಯನ ಆಯುಷ್ಯ ಎಷ್ಟಿದೆ? ನೂರಿದೆ. ಆದ್ರೆ ನಾವು ಕಾಪಾಡ್ಕೋಬೇಕು. ಪ್ರತಿ ಸಲ ಬಾಯಿ ಮುಚ್ಚಿದೆ ಅಂದ್ರೆ ನಲವತ್ತು ಇಲ್ಲ ಐವತ್ತಕ್ಕೆ ಡಮಾರ್, ಹೌದಲ್ವಾ? ಬಾಯಿ ಎಡಗಾಲನ್ನು ತೆಗೆದು ಏನ್ ಮಾಡಬೇಕು? ಕೂಡಿಸ್ಬೇಕು ಬಲಗಾಲಿಗೆ, ಹೌದಲ್ವಾ? ಎಷ್ಟು ಎತ್ತಬೇಕು ಇದಕ್ಕೆ? ನಮ್ಮ ಹೈಟಿಗೆ ಅನುಗುಣವಾಗಿ ಎತ್ತಬೇಕು. ಫುಟ್ಬಾಲಿನ ಕಿಕ್ಕಿನ ತರ ಎತ್ತಬೇಕು. ಯಾರತ್ತ? ಫುಟ್ಬಾಲಿನ ಕಿಕ್ಕಿನ ತರ ನಿಮ್ಮ ಎಡಗಾಲನ್ನು ಕೂಡಿ ಕೂಡಿಸ್ಬೇಕು, ಸರಿನಾ? ಒಂದ್ಸಲ ಮಾಡ್ಲೆ? ರೈಡ್ ಸಾವಧಾನ್, ಏಕ್ ದೋ ತೀನ್ ಏಕ್ ಬಂದ್ಬಿಡು.
ನಾನು ನನ್ನ ಸಲ ಮೇರೆಲಿಯೇ, ಸರಿನಾ? ನೋಡಿ, ಸಾವಧಾನ ಅಂದ್ರೆ ಅಲ್ಲಿ ನೀವು ಮನುಷ್ಯ ಹೆಂಗ್ ಅನ್ಕೋಬೇಕಂದ್ರೆ ಏಕ್ ದೋ ತೀನ್ ಏಕ್ ಅಂದ್ರೆ ಸ್ಟೆಪ್ ಹಿಂಗೆ ತಗೋಬೇಕಲ್ಲ, ಟೈಮಿಂಗ್ ಬರ್ಬೇಕಲ್ಲ. ಹಿಂಗೆ ಸಟ್ನ ತಂದು ಹಿಂಗೆ ಹೊಡೆದ್ರೆ ಬರಲ್ಲ, ಹೌದಲ್ವಾ? ಇದು ಏಕ್ ದೋ ತೀನ್ ಏಕ್ ಕೂಡ್ಬೇಕು, ಮಾಡ್ತೀರಲ್ವಾ? ಎಡಗಾಲನ್ನು, ಸರಿನಾ? ರೆಡಿ. ಪರೇಡ್ ಸಾವಧಾನ. ಏಕ್ ನಾನು ಅನ್ಬೋದು, ಇಲ್ಲ ಏಕ್ ದೋ ತೀನ್ ಏಕ್ ಅನ್ಬೋದು. ಏಕ್ ಅಂದ್ರೆ ಸಾಕು, ಸರಿನಾ? ಎಸ್. ಪರೇಡ್ ವೇಶ್ವ. ಎಸ್. ಪರೇಡ್ ಸಾವಧಾನ. ಮುಂದಿನ ಕಾಲು ಏನಪ್ಪ ಅಂದ್ರೆ ಕೂಡಿರಬಾರ್ದು, ಮೂವತ್ತು ಡಿಗ್ರಿ ಇರ್ಬೇಕು, ತರ್ಟಿ ಡಿಗ್ರಿ. ಮುಂದಿನ ಬೆಟ್ಟುಗಳು ಹೆಂಗಿರ್ಬೇಕು? ಈ ತರ ಇರ್ಬೇಕು, ಸರಿನಾ? ನೀವು ಕೂಡಿಸಬಾರ್ದು, ಕೂಡಿಸಿ ಚಕ್ರ ಬರ್ತದೆ. ಮುಂದಿನ ಏನಪ್ಪ thirty, thirty to forty five degree, ಸರಿನಾ? ರೈಟ್. ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಎಲ್ಲರ ಕೈ ಮುಂದ್ ಮಾಡ್ರಿ. ಹಿಂಗ್ ಮಾಡಿ ಈಗ ಬೆಟ್ಟುಗಳು ಈ ತರ ಮಾಡಿಸ್ಬೇಕು. ಹೆಬ್ಬೆಟ್ಟು ಮ್ಯಾಲ್ ಬರ್ಬೇಕು, ಯಾವುದೇ ಕಾರಣಕ್ಕೆ ಒಳಗ್ ಹಾಕಂಗಿಲ್ಲ. ಒಳಗ್ ಹಾಕಿದ್ರೆ ಚಕ್ರ ಬರ್ತದೆ, ಆಯಾಸ ಆಗ್ತದೆ, ದಮ್ ಬರ್ತದೆ. ಹೆಬ್ಬೆಟ್ಟು ಯಾವಾಗ್ಲೂ ಮೇಲಿರ್ಬೇಕು, ಸರಿನಾ? ಹೆಬ್ಬೆಟ್ಟು ಯಾವುದೇ ಕಾರಣಕ್ಕೆ ಒಳಗ್ ಹಾಕಂಗಿಲ್ಲ, ಮೇಲೆ ಇರ್ಬೇಕು ಈ ತರ. ಇದಕ್ಕೆ ಲಾಕ್ ಮಾಡ್ರಿ ಹಿಂಗ, ಸರಿನಾ? ಈ ತರ. ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಪರೇಡ್ ವೇಶ್ವ. ಮೇರಲಿ ಟರ್ನಿಂಗ್ ಹೇಳ್ಕೊಡ್ತೀನಿ, ಟರ್ನಿಂಗ್ ಹಿಂಗ್ ಮಾಡೋದು ಓನ್ಲಿ ಫಾರ್ ಮೇರಲಿ ನನ್ನ ಸಲುವಾಗಿ. ಪರೇಡ್ ಇನ್ನೂ ತಿನ್ನು ಧೈರ್ಯ ಚಲಗ ಹೈ ರೇ ಪೋಡ್. ಏಕ್ ದೋ ತೀನ್ ಏಕ್. ಹೈ ರೇ ಪೋಡ್. ಏಕ್ ದೋ ತೀನ್ ಏಕ್ ಮಾಡ್ತಾರಲ್ವಾ? ಪರೇಡ್ ಸಾವಧಾನ. ಪರೇಡ್ ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಪರೇಡ್ तीनों तुम धन चलेगा। हाय रे पुड़, हाय रे पुड़, हाय रे पुड़, हाय रे पुड़। ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಪರೇಡ್ तीनों तुम बाय चलेगा। बाहे पुड़, बाहे पुड़, बाहे पुड़, बाहे पुड़। ಪರೇಡ್ ವೇಶ್ವ. ಪರೇಡ್ ಸಾವಧಾನ. ಪರೇಡ್ पीछे लौटेगा, पीछे पुड़।
पीछे लौटेगा, पीछे पुड़।
ಅವ್ರು ಐದು ಪ್ರಕಾರ ಇಲ್ಲ ಏನೋ
परेड साथ।
ಇಲ್ಲ ವಿಶ್ವನಾಥ್ ಒಬ್ರು ನಡು ಒಬ್ರು ಅಲ್ಲಿ ಒಬ್ರು ಇಲ್ಲಿ ಸೆಂಟರ್ ಬರ್ರಿ. ನೀವು ಈ ಕಡೆ ನಿಂದ್ರಿ, ಅವ್ರ ಆ ಕಡೆ. ಅಲ್ಲ, ಹುಡುಗರು ನಡು ನಿಂದ್ರಿ, ಎರಡು ಈ ಹುಡುಗರು ಈ ಸಾಲಿ.
ಎಸ್. ಹಾ.
ಇಲ್ಲ, ಸ್ವಲ್ಪ ಈ ಸ್ವಲ್ಪ ಆಡ ಸರಿ, ಈ ಕಡೆ ಈ ಕಡೆ ಸ್ವಲ್ಪ ಸರಿ. ಏ ಅಷ್ಟಲ್ಲ. ಬರ್ತಾ
ಸಾಹೇಬ್ ಸರಿ ಬರೋಣ, ಸರಿ ಬರೋಣ.
ಇಲ್ಲೇ ಆ ಹುಡುಗ ಈ ಕಡೆ ಬಾರು, ಆ ಹುಡುಗಿಯರಿಂದ ಬಾ ಅವನಿಗೆ. ಹಾ ರೈಟ್. ಆ ಮಕ್ಕಳು ಭಾರಿ ಹುಷಾರಾರ, ಅವ್ರಿಂದ ಬರವಲ್ದು. ಹುಷಾರಾರ ಮಕ್ಕಳವ್ರು. ಈ ಸಾರಿ ಹುಡುಗ.
ಸಾಹೇಬ್ ದೂರ ಇದ್ದಾರೆ ಇದ್ದಾರೆ ಸರ್. ಏ ಫೋಟೋ ಬೇಕಿದ್ರೆ ತಗೋಬೋದು, ಫೋಟೋ ಫೀಲ್ಡ್ ಫೋಟೋ ಬೇಕಾಗಿತ್ತವ ತಗೋಬೋದು.
परेड विश्व परेड साथ परेड चार कदम दोनों बाजू छ। परेड चार कदम बाएं बाजू छ। परेड छह कदम दोनों बाजू छ। परेड छह कदम बाएं बाजू छ। परेड विश्व।